ಬಸವಲಿಂಗ ನಮ್ಮ ನಾಡಿನ ಜನತೆಗೆ ಎಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಧಾರವಾಡ ನಗರದಲ್ಲಿ ವಿಜಯ ಟಾಕೀಸ್ನಲ್ಲಿ ನಮ್ಮ ಧಾರವಾಡ ಬಸವ ಕೇಂದ್ರದಿಂದ ಸುಮಾರು ನೂರಾರು ಜನರು ಬಂದು ಈ ಒಂದು ಜಗನ್ಮಾತೆ ಅಕ್ಕ ಮಹಾದೇವಿ ಚಿತ್ರವನ್ನು ನೋಡಿದ್ದೇವೆ. ಬಹಳ ಅದ್ಭುತವಾದ ಅಕ್ಕ ಮಹಾದೇವಿ ಪಾತ್ರದಲ್ಲಿ ಸುಲೇಖಾ ಅವರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ. ಸುಲೇಖಾ ಖೈರ್ ಇವರು ಅದ್ಭುತವಾದ ಪಾತ್ರವನ್ನು ಮಾಡಿದ್ದಾರೆ ಮತ್ತು ಚೆನ್ನಾಗಿ ಮೂಡಿ ಬಂದಿದೆ. ಇನ್ನು ನಾವು ಧಾರವಾಡ ಬಸವ ಕೇಂದ್ರದಿಂದ ನೂರಾರು ಜನರು ಬಂದು ನಾವಿಲ್ಲಿ ಸಾಕಷ್ಟು ಜನ ಕೂಡಿದ್ದೇವೆ. ಈ ಒಂದು ಸಿನಿಮಾ ನೋಡಿ ನಮಗೆ ಬಹಳ ಖುಷಿಯಾಗಿದೆ. 12ನೇ ಶತಮಾನದ ಎಲ್ಲರೂ ಬಂದು ನೋಡ್ಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ. ಈ ಚಿತ್ರಕ್ಕೆ ಪ್ರೋತ್ಸಾಹ ಕೊಡಬೇಕೆಂದು ನಾವು ಧಾರವಾಡ ಬಸವ ಕೇಂದ್ರದಿಂದ ಕೇಳಿಕೊಳ್ಳುತ್ತೇವೆ.
ಎಲ್ಲರಿಗೂ ಶರಣಾರ್ಥಿ ರೀ. ಇದು ಅಕ್ಕಮಹಾದೇವಿ ಪಿಕ್ಚರ್ ನಮಗ ಹೇಳಿದ್ರು ನಮ್ಮ ಬಸವ ಕೇಂದ್ರದಾಗ ಬಂದೈತ್ರಿ ಅಂತ. ಯಾಕ ನಾವ್ ನೋಡ್ಬೇಕ್ರಿ ಇಂತ ಶರಣರದೆಲ್ಲ ನಮ್ಮ ಮಕ್ಕಳಿಗೆ ನಾವು ಆಮೇಲೆ ಅವ್ರ ಫ್ರೆಂಡ್ಸ್ಗೆ ಎಲ್ಲಾ ಕರ್ಕೊಂಬಂದ್ ತೋರ್ಸಿದ್ವಿ ಅಂದ್ರ ಹಿಂದಿಂದ ಎಲ್ಲಾ ಹೆಂಗಿದ್ರು, ಹೆಂಗ್ ಜೀವನ ಮಾಡ್ತಿದ್ರ. ಈಗ ನಾವ್ ಹೆಣ್ಮಕ್ಳು ನಾವ್ ಹೊರಗ್ ಕಳ್ಸಾಕ ನಮ್ಮ ಹೆದರ್ತೇವಿ. ಆದ್ರ ಅಕ್ಕಮಹಾದೇವಿ ಅಂತ ದಟ್ಟ ಕಾಡಿನೊಳಗ ಆಗಿನ ಕಾಲದಾಗ ಅಷ್ಟ್ ಕಾಡಿನೊಳಗ ಬಂದಾಳ ಅಂದ್ರ ಆ ಧೈರ್ಯ ಇದನ್ನ ನಮ್ಮ ಹೆಣ್ಮಕ್ಳಿಗೆ ನಾವು ಫಸ್ಟ್ ಕೊಡ್ಬೇಕಾಗೈತಿ. ಅದನ್ನ ಕೊಡ್ಬೇಕಂದ್ರ ಇದನ್ನೆಲ್ಲಾ ತೋರಿಸಿ ಇಂಥವ್ರದೆಲ್ಲಾ ಜೀವನ ಚರಿತ್ರೆ ಎಲ್ಲಾ ಹೇಳ್ಬೇಕ. ಅದನ್ನ ಹೇಳೋಕ್ಕಿಂತ ಇಂಥವ್ ತೋರ್ಸಿದ್ವಿ ಅಂದ್ರೆ ಹುಡುಗರಿಗೆ ಇನ್ನೊಂದ್ ಸ್ವಲ್ಪ ಇಂಟ್ರೆಸ್ಟ್ ಬರ್ತೈತಿ. ಇಂಥವ್ ಮೇಲೆ ಮೇಲೆ ಕರ್ಕೊಂಬಂದ್ ತೋರಿಸ್ಬೇಕು. ಇಂಥ ಪಿಕ್ಚರ್ ಬಾಳ್ ಬರ್ಲಿ ಅಂತ ಹೇಳ್ತಾ ಇದು ಪಿಕ್ಚರ್ ಸಿನಿಮಾ ಅಂತೂ ಬಹಳ ಚೆನ್ನಾಗಿ ಮೂಡಿ ಬಂದೈತ್ರಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇದು ಅಕ್ಕ ಮಹಾದೇವಿ ಫಿಲ್ಮ್ ಬಹಳ ಚೆನ್ನಾಗಿದೆ. ಬಟ್ ನಮ್ಗೆ ಯಾವ ತರ ಇದು ಮಾಡ್ಬೇಕಂತ ಹೇಳಿ ಎಲ್ಲ ಮನಮುಟ್ಟುವಂತೆ ಬಹಳ ಚಂದ ಇದು ಆಗಿದೆ. ಆಮ್ಯಾಗ ಈ ತರ ಇನ್ನೂ ಹೆಚ್ಚಿನ ಹೆಚ್ಚಿನ ವಿಡಿಯೋಗಳು, ಹೆಚ್ಚಿನ ಫಿಲ್ಮ್ಗಳು ಬರ್ಬೇಕು ಅಂದ್ರೆ ಮಕ್ಕಳಿಗೆಲ್ಲ ಸ್ವಲ್ಪ ಪ್ರೋತ್ಸಾಹ ಆಗತ್ತ. ಆಮ್ಯಾಗ ಯಾವ ತರ ನಾವು ಈಗ ಯಾರು ಪೂಜೆ ಮಾಡಂಗಿಲ್ಲ, ಯಾರು ಇದು ಮಾಡಂಗಿಲ್ಲ, ಲಿಂಗ ಪೂಜೆ ಮಾಡಂಗಿಲ್ಲ, ಇದು ಈ ತರ ಇದು ನೋಡಿರ್ಲಿಕ್ ಅವ್ರಿಗೆ ಯಾವ ತರ ಇದು ಮಾಡ್ಬೇಕಂತ ಹೇಳಿ ಅವ್ರಿಗೆ ಇದಾಗತ್ತ. ನಮಗಂತೂ ಬಹಳ ಖುಷಿ ಆಗಿದೆ. ಬೇರೆ ಫಿಲ್ಮ್ ನೋಡಿದ್ರೆ ಖುಷಿ ಆಗ್ತಾ ಇಲ್ಲ ಗೊತ್ತಿಲ್ಲ, ಈ ಫಿಲ್ಮ್ ನೋಡಿದ್ರೆ ಬಹಳ ಖುಷಿ ಆಗಿದೆ ನಮ್ಗೆ. ಇಷ್ಟು ಹೇಳಿ ನನ್ನ
ಶರಣರ
ಈ ಶರಣರ ಪಿಕ್ಚರ್ಗಳು ಬರ್ತಾವಲ್ಲ, ಬಹಳ ಚೆನ್ನಾಗಿ ಮೂಡಿ ಬರ್ತವೆ. ಯಾಕಂದ್ರೆ ಮಕ್ಕಳಿಗೆ ಸ್ವಲ್ಪ ಮನಮುಟ್ಟುವಂತೆ ಆಗ್ತವೆ. ಆಮೇಲೆ ಬೇರೆ ಫಿಲ್ಮ್ಗಳು ಬರ್ತಾವಲ್ಲ, ಅಷ್ಟು ಇದಾಗೋದಿಲ್ಲ. ಇಂಥ ಫಿಲ್ಮ್ಗಳಿನ್ನು ಹೆಚ್ಚು ಬರ್ಲಿ. ಆಮ್ಯಾಗ ಈಗ ಬೇರೆ ಫಿಲ್ಮ್ಗಳು ಬಂದಿದ್ವೆಲ್ಲ ಸ್ವಲ್ಪ ಮಕ್ಕಳ ಮ್ಯಾಗ ಮನಸ್ಸಿಗೆ ಪರಿಣಾಮ ಬೀರ್ತಾವ. ಈ ದೇವ್ರ ಫಿಲ್ಮು ಈ ತರ ಬಂದ್ರೆ ಎಲ್ಲಾ ಮಕ್ಕಳಿಗೆ ಇನ್ನು ಮುಂದ ಬರ್ತಾರೆ ಅಂತ.
ಮಕ್ಕಳಿಗೆ
ಎಲ್ಲರಿಗೂ ಶರಣು ಶರಣಾರ್ಥಿ. ಹೊಸ ವರ್ಷ ಅದರ ನಿಮಿತ್ತ ನಮ್ಗ ಈ ಧಾರವಾಡ ನಗರಕ್ಕ ಈ ಜಗನ್ಮಾತೆ ಅಕ್ಕ ಮಹಾದೇವಿ ಚಲನಚಿತ್ರ ಬಂದಿರೋದು ಬಹಳ ಖುಷಿ ಅನಿಸ್ತು. ನಾವೆಲ್ಲ ಈ ಚಲನಚಿತ್ರವನ್ನ ವೀಕ್ಷಣೆ ಮಾಡಿದ್ವು.
ಈಗ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ ಜಾತಿ ಧರ್ಮ ಅನ್ನೋದು. ಮೊನ್ನೆ ನಾವು ಹುಬ್ಬಳ್ಳಿಯಲ್ಲಿ ನಡೆದಂತಹ ಈ ಘಟನೆಯನ್ನು ನೋಡಿದಾಗ ಇದ ಎಷ್ಟೊಂದು ಪರಿಣಾಮಕಾರಿ ಆಗ್ತಾವಂದ್ರೆ, ಇಂತ ಒಂದು ನಮ್ಮ ಚಲನಚಿತ್ರ ಬಂದಿರೋದ್ರಿಂದ ನಾವು ಈ ಜಾತಿ ಭೇದ ಮಾಡಬಾರ್ದು ಅನ್ನೋದು ನಮಗ್ ಕಂಡ್ ಬರ್ತದ. ಈಗ ಬಂದಂತ ಚಲನಚಿತ್ರಗಳನ್ನ ನೋಡಿದಾಗ ಬರೇ ಅದ್ರಲ್ಲಿ ನಾವು ಫೈಟಿಂಗು ಮತ್ತ ಅಶ್ಲೀಲವಾದಂತ ದೃಶ್ಯಗಳನ್ನ ನೋಡ್ತಿರ್ತೀವಿ. ಆದ್ರೆ ಈ ಒಂದು ಚಲನಚಿತ್ರದಲ್ಲಿ ಈ ಆಧ್ಯಾತ್ಮಿಕ ಶರಣರ ಒಂದ ಭಾವನೆಗಳ ಯಾವ ರೀತಿ ಇರ್ತಾವ, ನಮ್ಮ ಮಕ್ಕಳ ಮೇಲೆ ಕೂಡ ಇದು ಬಹಳ ಪರಿಣಾಮ ಬೀರುವಂತಹ ಚಲನಚಿತ್ರ ಐತಿ. ಇಂತಹ ಚಿತ್ರಗಳು ಮೂಡಿ ಬರ್ಬೇಕು. ಅಂತವುಗಳನ್ನ ನಾವೆಲ್ಲ ವೀಕ್ಷಿಸೋದ್ರಿಂದ, ಪ್ರೋತ್ಸಾಹಿಸುವುದರಿಂದ ಇಂತಹ ಚಲನಚಿತ್ರಕ್ಕ ಮತ್ತು ಹೆಚ್ಚಿಗೆ ಬರಲು ಅವಕಾಶ ಆಗ್ತದ ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ. ಶರಣು ಶರಣಾರ್ಥಿ. ನಾನು ಪ್ರಜ್ಞಾ ನಡ್ಕಟ್ಟಿ, ಧಾರವಾಡ.
ಜಗತ್ತಿಗೆ ನಾವು ಶರಣರ ಕೊಡುಗೆಗಳನ್ನು ಹೆಚ್ಚಾಗಿ ಕೊಡಬೇಕು. ಈಗಿನ ಅಶ್ಲೀಲ ಚಿತ್ರಗಳು ಮತ್ತೆ ಈ ಹೊಡೆದಾಟ ಬಡದಾಟ ಮಕ್ಕಳ ಮನಸ್ಸಿನ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರ್ತಾ ಇದಾವ, ಮಕ್ಕಳನ್ನ ಬೇರೆ ದಾರಿಗೆ ಕೊಂಡೊಯ್ತಾ ಇದಾವ. ನಮ್ದೀಗ ಮುಗಿತಾ ಬಂತ ಕಾಲ. ಆದ್ರೆ ಈಗಿನ ಯುವ ಜನತೆಗೆ ಒಂದು ಸಂಸ್ಕಾರ ಆಗ್ಲಿ, ಒಂದು ನಡತೆ ನುಡತೆಗಳನ್ನಾಗ್ಲಿ ಕಲಿಸ್ಬೇಕಂದ್ರೆ ನಾವು ಇಂಥ ಪಿಕ್ಚರ್ಗಳನ್ನ ನೋಡ್ಬೇಕು. ಈಗಿನ ಹೊಡೆವು ಬಡಿ ಕಡಿ ಅಂತ ಇಂಥ ಚಿತ್ರಗಳಕ್ಕಿಂತ ಇಂಥ ಚಿತ್ರಗೆ ನಿರ್ಮಾಪಕರಾಗ್ಲಿ ನಿರ್ದೇಶಕರಾಗ್ಲಿ ಮಹತ್ವ ಕೊಟ್ಟ ಇಂಥ ಶರಣರ ಚಲನಚಿತ್ರಗಳನ್ನು ಮತ್ತು ಜ್ಞಾನ ಬೆಳೆಯುವಂತ ಮಕ್ಕಳಿಗೆ ಒಳ್ಳೆ ಜ್ಞಾನ ಬರುವಂತ ಒಳ್ಳೆ ಸಂಸ್ಕಾರ ಬರುವಂತ ಪಿಕ್ಚರ್ಗಳನ್ನಾಗ್ಲಿ ಒಂದು ಸಣ್ಣ ಚಿತ್ರಗಳನ್ನಾಗ್ಲಿ ಮಾಡ್ತಾ ಹೋದ್ರೆ ಮಕ್ಕಳಲ್ಲಿ ಒಳ್ಳೆ ಭವಿಷ್ಯ ಬರ್ತದ, ಒಳ್ಳೆ ಜನ ಆಗ್ತಾರ ಮುಂದಿನ ಜನಾಂಗ. ಇಷ್ಟ ಹೇಳಿ ನಾನು ನನ್ನ ಮಾತು ಮುಗಿಸ್ತೀನಿ. ಶಾಲಿನಿ ನರೇಂದ್ರ ಅಂತ ಹೇಳಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನನ್ನ ಹೆಸರು ಚೈತ್ರಾ ಜಗದೀಶ್ ಆದ್ವಾಡ್ ಅಂತ. ನಾವು ಧಾರವಾಡದವರು. ಫಸ್ಟ್ ಆಫ್ ಆಲ್ ಈ ಫಿಲ್ಮ್ ಬಗ್ಗೆ ಹೇಳ್ಬೇಕಂದ್ರೆ ಒಳ್ಳೆ ಒಳ್ಳೆ ಚಿತ್ರ ಇದು. ಆಮೇಲೆ ಇವತ್ತಿನ ಮಕ್ಕಳಿಗೆ ಒಳ್ಳೆ ಸಂಸ್ಕಾರ ಕೊಡೋದು ಬಹಳ ಮುಖ್ಯವಾಗಿದೆ. ಜಗನ್ಮಾತೆ ಅಕ್ಕಮಹಾದೇವಿ ಪಿಕ್ಚರ್ 2ನೇ ತಾರೀಕಿಗೆ ರಿಲೀಸ್ ಆಗಿದೆ. ಇವತ್ತು ನಾವು ಎಲ್ಲ ನಮ್ಮ ಕುಟುಂಬ ಸಮೇತ ಬಂದು ನಾವು ನೋಡ್ತಾ ಇದ್ದೇವೆ. ಇದನ್ನ ಹುಬ್ಳಿ, ಧಾರವಾಡ ಅಥವಾ ನಮ್ಮ ಧಾರವಾಡ ಸುತ್ತಮುತ್ತ ಎಲ್ಲ ಹಳ್ಳಿಗಳು ಸಹಿತ ಕುಟುಂಬ ಸಮೇತ ಬಂದು ಈ ಫಿಲ್ಮ್ ಪಿಕ್ಚರ್ ನೋಡಬಹುದು. ಕುಟುಂಬ ಸಮೇತ ಬಂದು ಪಿಕ್ಚರ್ ನೋಡುವಂತದ್ದು ಬಹಳಷ್ಟು ಇನ್ನೂ ಹೆಚ್ಚು ಬರಬೇಕಂತೂ ನಮ್ಮ ಅನಿಸಿಕೆ. ಈಗ ನಾವು ಬೇರೆ ಪಿಕ್ಚರ್ ನೋಡ್ತಾ ಇದ್ರೆ ಕುಟುಂಬ ಸಮೇತ ನೋಡಲು ಸಾಧ್ಯವೇ ಇಲ್ಲ. ಅಲ್ಲಿ ಹೊಡೆಯೋದು ಬಡಿಯೋದು, ಆಮೇಲೆ ಅಶ್ಲೀಲ ಚಿತ್ರಗಳನ್ನು ತೋರಿಸ್ತಾರೆ ಅಂತ ಕುಟುಂಬ ಮಕ್ಕಳ ಜೊತೆ ಕೂತು ನೋಡಲು ಸಾಧ್ಯವೇ ಇಲ್ಲ. ಅದನ್ನ ಮಕ್ಕಳ ಮುಜುಗರ, ನಮಗೆ ಮುಜುಗರ ಆಗ್ತದೆ ಅಂತ ಪಿಕ್ಚರ್ ನೋಡೋದ್ರಿಂದ. ಅದಕ್ಕಾಗಿ ದಯವಿಟ್ಟು ಮಕ್ಕಳಿಗೆ ಅನುಕೂಲವಾಗುವಂತ ಈಗ ಕಾರ್ಟೂನ್ ಮೂಲಕ ತೋರಿಸ್ಬೋದು, ಅವರಿಗೆ ಹೆಚ್ಚು ಮನವರಿಕೆ ಆಗಬೇಕು ಆ ಚಿತ್ರಗಳು. ಹಾಗೆ ತೋರಿಸೋದ್ರಿಂದ ಮಕ್ಕಳು ಅದನ್ನ ಹೆಚ್ಚು ಹೆಚ್ಚು ನೋಡುತ್ತಾರೆ. ನಾವು ಬರೇ ಪುಸ್ತಕದಲ್ಲಿ ಅಷ್ಟೇ ಬರೆದು ಕೊಟ್ರೆ ಅವರು ತಿಳ್ಕೋದಿಲ್ಲ. ಅದನ್ನ ನಾವು ಚಿತ್ರ ಸಮೇತ ತೋರಿಸಿದಾಗ ಅವರಿಗೆ ಸ್ವಲ್ಪ ಮನಸ್ಸಿಗೆ ಆಯ್ತು, ಆಮೇಲೆ ನೆನಪಿನಲ್ಲಿ ಇಟ್ಟುಕೊಳ್ಳುತ್ತಾರೆ ಅನ್ನೋದು ನನ್ನ ಅನಿಸಿಕೆ. Thank you.
ನಾನು ಸುಜಾತ ನಾಗನಗೌಡ್ರ ಅಂತ. ಇದು ಜಗನ್ಮಾತೆ ವೀರವೀರಾಗಿನಿ ಅಕ್ಕ ಮಹಾದೇವಿಯರ ಈ ಒಂದು ಚಲನಚಿತ್ರ ಚೆನ್ನಾಗಿ, ಬಹಳಷ್ಟು ಚೆನ್ನಾಗಿ ಮೂಡಿ ಬಂದಿದೆ. ಹಲವಾರು ವಚನಗಳನ್ನು ತೆಗೆದುಕೊಂಡು ಅವಳ ಒಂದು ಜೀವನ ವೃತ್ತಾಂತವನ್ನು ಈ ಒಂದು 3 ತಾಸಿನ ಈ ಒಂದು ಚಲನಚಿತ್ರದಲ್ಲಿ ಸೆರೆ ಹಿಡಿಯಲಾದ ಎಲ್ಲ ನಿರ್ಮಾಪಕ ನಿರ್ದೇಶಕರಿಗೂ ಶರಣು ಶರಣಾರ್ಥಿ. ಹಾಗೂ ಎಲ್ಲರೂ ತಮ್ಮ ಮನೆಗಳಿಂದ ಎಲ್ಲ ಬಂಧು ಬಾಂಧವರು ಈ ಒಂದು ಚಲನಚಿತ್ರವನ್ನು ಬಂದು ಟಾಕೀಸಿಗೆ ಬಂದು ಒಂದು ಈ ಚಿತ್ರವನ್ನು ನೋಡಬೇಕೆಂದು ಎಲ್ಲರಲ್ಲಿ ನನ್ನ ಒಂದು ಕಳಕಳಿಯ ವಿನಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಬೇಡಲ್ಲ. ಮನಸ್ಸಿಗೆ ಮುದ ಆಕತ್ರಿ ಇಂಥ ಫಿಲ್ಮ ನೋಡೋದ್ರಿಂದ ಮನಸ್ಸು ಹರ್ಷ ಆಕತಿ. ಎಷ್ಟೊಂದು ಕಷ್ಟಪಟ್ಟು ತೆಗದಾರ ಅವ್ರ. ಇವತ್ತ ಪ್ರೋತ್ಸಾಹ ಬೇಕದ ಅಂತವಕ್ಕೆಲ್ಲ. ಅಕ್ಕ ಮಹಾದೇವಿ ವಚನಗಳ ರಾಗವಾಗಿ ಎಷ್ಟೊಂದು ಚೆನ್ನಾಗಿ ತಗೊಂಡ್ರು, ಎಲ್ಲಾ ಸಂದರ್ಭಕ್ಕೂ ಹೊಂದಂಗ ವಚನಗಳನ್ನ ತಗೊಂಡಾರ. ಅದಕ್ಕ ಮನಸ್ಸಿಗೆ ಬಹಳ ಹರ್ಷ ಆತು. ಬಹಳಷ್ಟು ವಚನಗಳು ಅದರಲ್ಲೂ ಕಲ್ಯಾಣ ಆಕಿ ಬಂದಾಗ ನಡೆಯುವಂತ ಸನ್ನಿವೇಶ ಅಲ್ಲಿ, ಆಕಿ ಶ್ರೀಶೈಲಕ್ಕೆ ಹೋಗೋದು ಸನ್ನಿವೇಶವಾಗಲಿ ಬಹಳ ಚೆನ್ನಾಗಿ ಮೂಡಿ ಬಂದವು. ಇಂಥವಕ್ಕೆಲ್ಲ ನಾವು ಬಹಳ ಪ್ರೋತ್ಸಾಹ ಕೊಡಬೇಕು. ಅಂದ್ರ ಒಳ್ಳೇದನ್ನು ನಾವು ಗೌರವಿಸ್ಬೇಕು ಅಂತ ನಾನು ಹೇಳ್ಕೊತೀನಿ.